ಧರ್ಮಸ್ಥಳದ ಹೊಸ ಅಪ್ಡೇಟ್ ಬಂದಿದೆ ಸ್ನೇಹಿತರೆ. ಹೌದು, ಏನಪ್ಪಾ ಅಂತ ಇವತ್ತು ತಿಳ್ಕೊಳ್ಳೋಣ. ಬೋಳಿಯಾರ ಕಾಡಿನೊಳಗೆ ಹೊಸ ಸಂಚಲನ ಮೂಡಿದೆ. ಪಾಯಿಂಟ್ ನಂಬರ್ ಹದಿನೈದನಲ್ಲಿ ಇವಾಗ ಇಟಾಚಿಯ ಪ್ರವೇಶ ಆಗಿದೆ. ನಿಮಗೆ ಗೊತ್ತಿರೋ ಹಾಗೆ ಇಟಾಚಿಯನ್ನ ಮೊದಲ ಪಾಯಿಂಟ್ಗಳಲ್ಲಿ ಮೊದಲ ಎರಡು, ಮೊದಲ ಒಂದು, ಎರಡು, ಮೂರು ಪಾಯಿಂಟ್ಗಳಲ್ಲಿ ಇಟಾಚಿನ ಬಳಸಿದ್ರು. ಆಮೇಲೆ ಇಟಾಚಿನ ಬಳಸಿರಲಿಲ್ಲ. ಏನಿದು ರಹಸ್ಯ? ಇವಾಗ ಯಾಕೆ ಇಟಾಚಿ ಹೊರಗೆ ಬರ್ತಿದೆ? ಕಾಡಿನೊಳಗೆ ಇಟಾಚಿನ ತಗೊಂಡು ಹೋಗಕ್ಕಾಗುತ್ತಾ ಇಲ್ವಾ? ಯಾಕೆಂದ್ರೆ ಹದಿನೈದನೇ ಪಾಯಿಂಟ್ ಇವಾಗ ಏನ್ ಮಾರ್ಕ್ ಮಾಡಿರೋದು, ಅನಾಮಿಕ ವ್ಯಕ್ತಿ ತುಂಬಾ ಕಾಡಿನ ರಸ್ತೆ ಆಗಿರೋದ್ರಿಂದ ಬೋಗೋಳ ಬೋಳಿ ಬೋಳಿಯಾರ ಕಾಡು ಅಂತ ಕೂಡ ಕರೀತಾರೆ. ಮಂಗಳೂರ ಬೋಳಿಯಾರ ಕಾಡಿನೊಳಗೆ ಲಾರಿಯಲ್ಲಿ ಇಟಾಚಿನ ಸಿಬ್ಬಂದಿ ತಂದಿರೋ ದೃಶ್ಯ ನಮ್ಮ ಕೈಗೆ ಕೂಡ ಸಿಕ್ಕಿದೆ. ಆ ಫೋಟೋ ಕೂಡ ನಿಮ್ಗೆ ಇಲ್ಲಿ ಹಾಕ್ತೀನಿ, ನೋಡ್ಕೊಬಿಡಿ. ಈಗಲೇ ಕಾರ್ಯಾಚರಣೆ ಪ್ರಾರಂಭವಾಗಲಿದೆ. ಎಸ್ ಐ ಟಿ ಅನಾಮಿಕ ದೂರುದಾರ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರ ಭದ್ರತೆಯನ್ನು ಕೂಡ ಇವಾಗ ಸಜ್ಜು ಮಾಡಿಕೊಂಡಿದೆ. ನಿಮಗೆ ಗೊತ್ತಿರೋ ಹಾಗೆ ಸ್ವಲ್ಪ ದಿವಸದಿಂದನೇ ನಾಲ್ಕು ಜನ ಯೂಟ್ಯೂಬರ್ಗೆ ಅರವತ್ತರಿಂದ ಎಪ್ಪತ್ತು ಜನ ದಾಳಿಯನ್ನು ಮಾಡಿ ತುಂಬ ತೊಂದರೆ ಕೂಡ ಆಗಿತ್ತು. ಆ ಕಾರಣಕ್ಕೋಸ್ಕರ ಹೆಚ್ಚಿನ ಭದ್ರತೆಯನ್ನು ಕೂಡ ಇವಾಗ ಎಸ್ ಐ ಟಿ ಪೊಲೀಸರ ಭದ್ರತೆ ತಗೊಂಡು ಮುಂದುವರಿತಾ ಇದ್ದಾರೆ. ಹಿಂದಿನ ಪಾಯಿಂಟ್ಗಳಲ್ಲಿ ಹಿಂದೆ ನಿಮಗೆ ಪಾಯಿಂಟ್ಗಳು ನೋಡ್ತಿರ್ಬೋದು. ಕಾರ್ಯಾಚರಣೆಯಲ್ಲಿ ಇದೇ ಪುಟ್ಟ ಇಚಾ ಇಟಾಚಿಯನ್ನು ಬಳಸಿದ್ರು. ಮೊದಲಿಗೆ ಮ್ಯಾನ್ಯುಯಲ್ ಕೆಲಸ ಮೂರರಿಂದ ನಾಲ್ಕು ಅಡಿ ತೋಡಿದ ಮೇಲೆ ನಂತರ ಅಗತ್ಯವಿದ್ದಾಗಿ ಹಿಟಾಚಿಗಳನ್ನ ನಾಲ್ಕರಿಂದ ಐದು ಫೀಟ್ ಹೊಂಡ ತೋಡಲು ಕೂಡ ಬಳಸ್ಕೊತಾ ಇದ್ರು. ಈ ಬಾರಿ ಕೂಡ ಪಾಯಿಂಟ್ ನಂಬರ್ ಹದಿನೈದರಲ್ಲಿ ಇದೇ ಕ್ರಮ ಅನುಸರಿಸಲು ಯೋಚನೆ ಮಾಡ್ತಾ ಇದ್ದಾರೆ. ಅರಣ್ಯದೊಳಗೆ ಯಂತ್ರ ತೆಗೆದುಕೊಂಡು ಹೋಗೋದು ತುಂಬಾ ಕಷ್ಟ. ಯಾಕೆಂದ್ರೆ ಆ ಕಾಡು ಸಿಕ್ಕಾಪಟ್ಟೆ ಬೆಳೆದಿರೋದ್ರಿಂದ ಹೋಗಿ ಯಾವುದೇ ರೀತಿ ಕರೆಕ್ಟಾಗಿ ರಸ್ತೆ ಇಲ್ಲದೆ ಇರೋ ಕಾರಣಕ್ಕೋಸ್ಕರ. ಆದ್ರೂ ಅಗತ್ಯವಿದ್ದರೆ ಮಾನವ ಶ್ರಮಕ್ಕೆ ಬದಲಾಗಿ ಯಂತ್ರ ಬಳಸಿ ಕೆಲಸ ಒಂದು ವೇಗವಾಗಿ ನಡೆಸಬಹುದು ಅನ್ನೋ ಕಾರಣಕ್ಕೋಸ್ಕರ ಅಧಿಕಾರಿಗಳು ಈ ತಯಾರಿಗಳನ್ನು ನಡೆಸ್ಕೋತಾ ಇದ್ದಾರೆ. ಭದ್ರತೆಯ ದೃಷ್ಟಿಯಿಂದ ಪೊಲೀಸರು ಪ್ರದೇಶವನ್ನು ರಿಬ್ಬನ್ ಹಾಕಿ ಸೀಲ್ ಮಾಡಿದ್ದಾರೆ. ಯಾವುದೇ ರೀತಿ ನಿಮಗೆ ಗೊತ್ತಿರೋ ಮೊದಲ ಒಂದು ಎರಡು ಮೂರು ಹದಿನೈದನೇ ಪಾಯಿಂಟ್ವರೆಗೂ ಯಾವ ರೀತಿಗೆ ಭದ್ರತೆ ತಗೊಂತಾ ಇದ್ರು ಅದೇ ರೀತಿ ಇಲ್ಲೂ ಕೂಡ ಮಾರ್ಕಿಂಗ್ನ ಮಾಡಿಬಿಟ್ಟು ಟೇಪ್ನ ಅಂಟಿಸಿದ್ದಾರೆ. ಅದ್ರ ಜೊತೆಗೆ ಕಾರ್ಯಾಚರಣೆ ಅಗತ್ಯವಾದ ಉಪಕರಣಗಳೇ ಇರ್ಬೋದು, ಉಪ್ಪಿನ ಡಬ್ಬಿಗಳು. ನಿಮಗೆ ಗೊತ್ತಿರೋ ಹಾಗೆ ಯಾವುದೇ ಮೂಳೆ ಸಿಕ್ಕರು ಕೂಡ ಅದನ್ನ ಉಪ್ಪಿನ ಡಬ್ಬಿಗಳಲ್ಲಿ ಇಡ್ತಾರೆ. ಯಾಕೆಂದ್ರೆ ಅದನ್ನ ಪ್ರಿಸರ್ವ್ ಮಾಡಲು ತುಂಬಾ ಈಸಿ ಆಗುತ್ತೆ ಅಂತ ಕಾರಣಕ್ಕೋಸ್ಕರ ಇದೊಂದು ಮುಂಜಾಗ್ರತೆ ಕ್ರಮವು ಕೂಡ. ಮೂಳೆ ಎಲ್ಲೇ ಸಿಕ್ಕೇ ಸಿಗ್ತದೆ ಅಂತ ವಿಶ್ವಾಸ ಇಟ್ಕೊಂಡು ಉಪ್ಪನ್ನ ಕೂಡ ಕ್ಯಾರಿ ಮಾಡ್ತಾ ಇದ್ದಾರೆ. ಹಾಗೂ ಒಬ್ಬೊಬ್ರು ಏನು ಅಗಿತಾ ಇದ್ದಾರೆ ಅವ್ರಿಗೆ ಎರಡು ಸಾವಿರ ರೂಪಾಯಿ ಅಷ್ಟು ಖರ್ಚಾಗುತ್ತಂದ್ರೆ ದಿನನಿತ್ಯ ಎರಡರಿಂದ ಮೂರು ಲಕ್ಷದಷ್ಟು ಖರ್ಚು ಬೀಳ್ತಾ ಇದೆ ಎಸ್ ಐ ಟಿ ತಂಡಕ್ಕೆ ಅಂತ ಕೂಡ ಒಂದು ಮಾಹಿತಿ ಇದೆ. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸದ್ಯದ ಪಾಯಿಂಟ್ ನಂಬರ್ ಹದಿನೈದು ಬೋಳಿಯಾರ ಕಾಡಿನ ರಹಸ್ಯಗಳ ಕೇಂದ್ರ ಬಿಂದು ಆಗುತ್ತಾ? ಏನಾದರೂ ಒಂದು ಶಾಲಾ ಹುಡುಗಿಯ ಒಂದು ದೇಹ ಸಿಗುತ್ತೆ ಅಂತ ಕೂಡ ಒಂದು ಅನಾಮಿಕ ವ್ಯಕ್ತಿ ಮಾಹಿತಿ ಕೊಟ್ಟಿರೋದ್ರಿಂದ ಆ ಥರ ಏನಾದರೂ ಇವಾಗ ಸಿಗುತ್ತಾ ನೋಡಬೇಕಾಗತ್ತೆ ಕಾದಿ. ನಿಮ್ಗೇನ್ ಅನ್ಸುತ್ತೆ? ಅನಾಮಿಕ ವ್ಯಕ್ತಿ ಮೇಲೆ ನಂಬಬಹುದಾ ಜನರು ಅಥವಾ ನಂಬಕ್ಕಾಗಲ್ವಾ? ಧರ್ಮಸ್ಥಳದಲ್ಲಿ ಇವಾಗ ನಡೀತಿರೋ ಪ್ರತಿಭಟನೆಗಳು ನೀವು ನೋಡ್ತಿರ್ಬೋದು. ರಜತ್ ಕಿಶನ್ ಅವರು ಹೋದ್ಮೇಲೆ ನಲ್ ನಾಲ್ಕರಿಂದ ಐದು ಜನ ಯೂಟ್ಯೂಬರ್ಗೆ ಅರವತ್ತು ಎಪ್ಪತ್ತು ಜನ ಸೇರ್ಕೊಂಡು ಒಂದು ಆ ದಾಳಿನ ಮಾಡ್ತಾರೆ, ಅವರ ಕ್ಯಾಮ್ರಾಗಳನ್ನ ಕಿತ್ತಾಕ್ತಾರೆ. ಅವರೆಲ್ಲ ಇವಾಗ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ. ನಿಮ್ಗೆ ಅನ್ಸುತ್ತೆ, ಯಾಕೆ ಈ ಥರ ಎಲ್ಲ ನಡೆಸ್ತಿದ್ದಾರೆ, ಯಾರು ಇದನ್ನೆಲ್ಲ ಹಿಂದೆ ಕೂತ್ಕೊಂಡು ಮಾಡ್ತಾ ಇದ್ದಾರೆ ಅಂತ ಕೂಡ ನನಗೆ ಒಂದು ಕ್ವಶನ್ ಸಿಗುತ್ತೆ. ಇವಾಗ ಈ ಸಂಚಾರಿ ಸ್ಟುಡಿಯೋ ಇರ್ಬೋದು, ಯುನೈಟೆಡ್ ಮೀಡಿಯಾ ಇರ್ಬೋದು, ಇದು ಯಾವುದೇ ಯೂಟ್ಯೂಬ್ ಚಾನಲ್ಗಳಲ್ಲಿ ಯಾವುದೇ ಕಂಟೆಂಟ್ಗಳು ಇವಾಗ ಸದ್ಯಕ್ಕೆ ಬರ್ತಿಲ್ಲ. ಯಾಕೆಂದ್ರೆ ಅಲ್ಲಿರೋ ಯೂಟ್ಯೂಬರ್ ಮೇಜರ್ ಯೂಟ್ಯೂಬರ್ಗಳಿಗೆಲ್ಲ ಒದೆ ಬಿದ್ದಿರೋದು ಕಾರಣಕ್ಕೋಸ್ಕರ. ನಿಮ್ಗೇನು ಅನ್ಸುತ್ತೆ, ನಿಮ್ಮ ಮಾಹಿತಿ ಕೂಡ ಶೇರ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ನಿಮ್ಗೆ ಅಪ್ಡೇಟ್ ಬೇಕು ಧರ್ಮಸ್ಥಳ ಬಗ್ಗೆ ಅಂತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೇಗೆ ಸಪೋರ್ಟ್ನ ಮುಂದುವರಿಸಿ ಸ್ನೇಹಿತರೆ.